ಅದನ್ನ ಈ ಸಂಜೆ ಒಳಗಡೆ, ಇವತ್ತಿನ ಸಂಜೆ ಒಳಗಡೆ ಅದು ನಿಲ್ಲಿಸಬೇಕು ಧ್ವನಿವರ್ಧಕವನ್ನು. ದಯವಿಟ್ಟು ಅಕಸ್ಮಾತ್ ನಮ್ದಿಷ್ಟು ಬೇಡಿಕೆ, BNS ಆಕ್ಟಿನ ಜೊತೆಗೆ ಸಂಘಟಿತ ಅಪರಾಧ ಕಾಯ್ದೆ ಅಡಿಯಲ್ಲಿ ಮಸೀದಿ ಕಮಿಟಿ, ಮುಲ್ಲಾ ಮೌಲ್ವಿ ನಾಳೆ ಬೆಸಗರಹಳ್ಳಿ ಕೆಎಂ ದೊಡ್ಡಿಯಲ್ಲೂ ಕೂಡ ಇದೇ ವಿಷಯವಾಗಿ ಬಂದಾಗ್ತಾ ಇದೆ. ಇದು ನೀವು ಪೊಲೀಸ್ ಇಲಾಖೆಯವರು ದಯವಿಟ್ಟು ಈಗ ಏನಾದ್ರೂ ನಾನು ತಪ್ಪು ರಾಂಗ್ ಮೆಸೇಜ್ ಕೊಟ್ಟಿದ್ರೆ ಬಂದು ಹೇಳ್ಬೋದು. ನಮ್ಮ ಒಂದು ನಿಮಿಷ ದಯವಿಟ್ಟು ಹೇಳಿ. ಅಕಸ್ಮಾತ್ ರಾಂಗ್ ಮೆಸೇಜ್ ಕೊಟ್ಟಿದ್ರೆ ಇಲ್ಲಿ ಬಂದು ಹೇಳ್ಬೋದು, ನಮ್ಮ ಹತ್ರ ಧ್ವನಿವರ್ಧಕಕ್ಕೆ ಪರ್ಮಿಷನ್ ತಗೊಂಡಿದ್ದಾರೆ, ಹಾಗಾಗಿ ನಾವು ಬಿಟ್ಟಿದ್ದೀವಿ ಅಂತೇಳಿ. ಅಕಸ್ಮಾತ್ ಆ ಪೊಲೀಸ್ ಇಲಾಖೆ ಅಧಿಕಾರಿಗಳೇ ಹೇಳಿಲ್ಲ ಅಂದ್ರೆ ನಾವು ಕನ್ಸಿಡರ್ ಮಾಡ್ಬೋದು. ಸುಪ್ರೀಂ ಕೋರ್ಟಿನ ಆದೇಶವನ್ನು ಉಲ್ಲಂಘನೆ ಮಾಡಿ ಈ ತರ ಆಗಿದೆ. ಇದು ಈಗಾಗಲೇ ಸ್ವಾಮಣ್ಣವರು ನಾಳೆಯೂ ಬಂದಿದೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ರಾಜ್ಯವ್ಯಾಪಿ ಹೋರಾಟ ಹೋಗುವಂತ ಎಲ್ಲಾ ಲಕ್ಷಣಗಳಿದೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ದಯವಿಟ್ಟು ಅಥವಾ ಕಂದಾಯ ಇಲಾಖೆಯವರು ಸಂಬಂಧಪಟ್ಟವರು ಏನು ಸಂಘಟಿತ ಅಪರಾಧ, ಆ ಮಸೀದಿ ಸೀಲ್ ಆಗ್ಬೇಕು, ಆ ಮಸೀದಿ ಕಮಿಟಿಯವರು ಮುಲ್ಲಾ ಮೌಲ್ವಿ ಅರೆಸ್ಟ್ ಆಗ್ಬೇಕು.